ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹಾನಿಯಾಗಿರುವ ತೊಗರಿ ಬೆಳೆಗಳಿಗೆ ಪರಿಹಾರ ಮತ್ತು ರೈತರ ಇತರ ಬೇಡಿಕೆಗಳನ್ನು ಈಡೇರಿಸುವಂತೆ ಕಲಬುರಗಿ ಜಿಲ್ಲಾ ರೈತ ಹೋರಾಟ ಸಮಿತಿ ಮುಖಾಂತರ ನಗರದ ವೀರಶೈವ ಕಲ್ಯಾಣ ಮಂಟಪದಿಂದ ಸಾವಿರಾರು ರೈತರು ತಮ್ಮ ಎತ್ತಿನ ಬಂಡಿ ಹಾಗೂ ಟ್ರ್ಯಾಕ್ಟರ್ ಮುಖಾಂತರ ಜಿಲ್ಲಾ ಕಚೇರಿ ಎದುರು ಪ್ರತಿಭಟನೆ ಮಾಡಿದರು.
ಕೊಡುವ ಬಕೆಟ ನೀರು ತಗೊಂಡು ಕುಡಿದ್ರಪ್ಪ.
ಕೊರಗಿ ಬೆಳೆಸಿ ಬೇಲಿಯ ಹೊರಗಡೆ ಬಂದ.
ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ರೈತ ವಿರೋಧಿ ಸರ್ಕಾರಕ್ಕೆ
ಹೇಳಿ ಧಿಕ್ಕಾರ, ರೈತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಯಾತಕ್ಕಾಗಿ ಹೋರಾಟ?
ಅವರು ಈ ವರ್ತನೆ ಇವತ್ತು ಯಾವ ರೈತರು ಸಹಿಸೋದಿಲ್ಲ. ನಾವು ಏನು ಕಷ್ಟ ಪಡ್ತಾ ಇದ್ದೀವಿ ಅದು ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಇವತ್ತು ನೀವು ಗೇಟ್ ಮುಕ್ ಮುಚ್ಚಿ ಒಳಗಡೆ ಕೂತು ಏನ್ ಕೆಲಸ ಮಾಡ್ತೀರಿ? ತೊಂಬತ್ತು ಪರ್ಸೆಂಟ್ ಜನ ಕಲಬುರಗಿ ಜಿಲ್ಲೆಯಲ್ಲಿ ಬದುಕೋರು ತೊಗರಿ ಬೆಳೆಗಾರರು. ತೊಗರಿ ಬೆಳೆಗಾರರು ತಮ್ಮ ಕಷ್ಟ ಹೇಳೋ ಸಲುವಾಗಿ ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಬಾಗಿಲು ಮುಚ್ಚುತ್ತೀರಿ ಅಂತ ಹೇಳಿದ್ರೆ ನಿಮ್ಗೆ ನಾಚಿಕೆ ಬರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ನಮ್ಮೆಲ್ಲ ರೈತರ ನೋವು, ನಾವು ಎತ್ತುಗಳು ತೊಗೊಂಡು ಯಾಕೆ ಬಂದೀವಿ ಕೆಲವ್ರು ಕೇಳಕತ್ತಾರ, ಏನ್ರಿ ಹಿರೇಮಠ ಅವ್ರೆ ಇದು ಹೊಸ ಹೋರಾಟ ಏನು ಬರೀ ಎತ್ತುಗಳು ತೊಗೊಂಡು ಹೊಂಟೀರಂತ. ಭಾಳ ಜನರಿಗೆ ಗೊತ್ತಿಲ್ಲ, ರೈತರ ಆತ್ಮ ಅಂತ ಹೇಳಿದ್ರೆ ಎತ್ತುಗಳು. ನಾವು ಬರೇ ರೈತರಷ್ಟೇ ಬದುಕಂಗಿಲ್ಲ, ಎಮ್ಮಿ ಬದುಕಿಸ್ತೀವಿ, ಆಕಳು ಬದುಕಿಸ್ತೀವಿ, ಎತ್ತುಗಳು ಬದುಕಿಸ್ತೀವಿ, ಕುರಿ ಪ ಬದುಕಿಸ್ತೀವಿ, ಪಶು ಪಕ್ಷಿ ಎಲ್ಲ ಬದುಕಿಸುವಂತ ರೈತರು. ನಾವು ನಿಮ್ಮ ಮನೆ ಬಾಗ್ಲಿಗೆ ಬಂದ್ರೆ ಕೀಲಿ ಹಾಕ್ತೀರಿ ಅಂತ ಹೇಳಿದ್ರೆ ಇದು ನಾಚಿಕೆ ಬರುವಂತ ವಿಷಯ.
ಕಲಬುರಗಿ ಜಿಲ್ಲೆಯಲ್ಲಿ ಕಳೆದ ಹದಿನೈದು ದಿನಗಳಿಂದ ಪಕ್ಷಾತೀತವಾಗಿ ಜಿಲ್ಲಾ ಹೋರಾಟ ಸಮಿತಿ, ರೈತ ಹೋರಾಟ ಸಮಿತಿ ಅಂತ ಮಾಡಿಕೊಂಡು ಇಡೀ ಜಿಲ್ಲೆಯ ಅನೇಕ ಹಳ್ಳಿಗಳಿಗೆ ಭೇಟಿ ಕೊಟ್ಟು ರೈತರ ಸಮಸ್ಯೆಗಳಿಗೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ರೈತ ಪರವಾಗಿರ್ತಕ್ಕಂಥ ಚಿಂತಕರು ಪಕ್ಷಾತೀತವಾಗಿ ಇವತ್ತು ಹೋರಾಟಕ್ಕಿಳಿದಿದ್ದೇವೆ. ರೈತರ ಬೇಡಿಕೆಗಳು ತಮಗೆ ಗೊತ್ತಿರಲಿ, ಕಳೆದ ನಾಲ್ಕೆಂಟು ವರ್ಷಗಳಿಂದ ಯಾವ ಅನೇಕ ಸರ್ಕಾರಗಳು ರೈತ ಪರವಾಗಿರ್ತಕ್ಕಂಥ ಹೋರಾಟಕ್ಕಿಳಿದು ರೈತರಿಗೆ ಏನು ತೊಗರಿ ಬೆಳೆಗೆ ನ್ಯಾಯ ನ್ಯಾಯಯುತವಾಗಿರ್ತಕ್ಕಂಥ ಬೆಂಬಲ ಬೆಲೆ ಕೊಡಿಸಿದ್ದು ಉದಾಹರಣೆಗಳಿವೆ. ಯಾವ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು, ಅವರ ಜೊತೆಯಲ್ಲಿ ಸಚಿವರಾಗಿರ್ತಕ್ಕಂಥ ಶರಣಪ್ರಕಾಶ್ ಪಾಟೀಲ್ರವರು.
ಮಾನ್ಯ ಇಲ್ಲಿನ ಉಸ್ತುವಾರಿ ಸಚಿವರಾದಂಥ ನನ್ನ ನೇರವಾಗಿ ಬಟ್ಟು ಮಾಡ್ತಾ ಇದ್ದೇನೆ, ಮಾನ್ಯ ಪ್ರಿಯಾಂಕಾ ಖರ್ಗೆಜಿ ಅವರೇ, ನಿಮ್ಮ ತಂದೆಯವರು ಹಾಗೂ ನೀವು ಈ ಸಂದರ್ಭದಲ್ಲಿ ರಾಜಕೀಯವಾಗಿ ಏನು ಎತ್ತರ ಎತ್ತರದ ಸ್ಥಾನಗಳನ್ನು ಪಡೆದಿದ್ದೀರಿ, ಅದು ಈ ಕಲಬುರಗಿ ಜಿಲ್ಲೆಯ ಕಲಬುರಗಿ ರೈತರ ಆಶೀರ್ವಾದ ಅಂತಕ್ಕಂಥದ್ದನ್ನು ನೀವು ಯಾವತ್ತೂ ಮರಿಬಾರ್ದು.
ಇವತ್ತು ನೀವು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಪಕ್ಷದ ಅಧ್ಯಕ್ಷರಾಗಿ ಮತ್ತು ರಾಜ್ಯ ಮಟ್ಟದಲ್ಲಿ ನೀವು ಪ್ರಿಯಾಂಕಾ ಅವರೇ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಏನು ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೀರಿ. ಈ ಕಲಬುರಗಿಯಲ್ಲಿ ನೀವು ಜಯದೇವ ಆಸ್ಪತ್ರೆಯನ್ನು ತಂದಿದ್ದೀರಿ, ಅದಕ್ಕೆ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ.
ಅಗ್ರಿಕಲ್ಚರ್ ಮತ್ತು ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವರು ರೈತರಿಗೆ ಜಿಲ್ಲೆಯಾದ್ಯಂತ ಜಿಐ ಟ್ಯಾಗ್ ಮಾಡಿಸ್ಕೊಡ್ಬೇಕು, ಬೆಂಬಲ ಬೆಲೆ ಹನ್ನೊಂದು ಸಾವಿರ ಕೊಡಬೇಕು ಮತ್ತು ಈ ನೆಟೆ ರೋಗ ಮತ್ತು ಇದಕ್ಕೆ ಪರಿಹಾರ ಕೊಡುವವರೆಗೆ ನಾವು ಹಗಲು ರಾತ್ರಿ ಅನ್ನದೇ ಅಲ್ಲೇ ನಾವು ವಿಧಾನ ಮಿನಿ ವಿಧಾನಸಭೆ ಎದುರುಗಡೆ ನಾವು ಇವತ್ತು ರಾತ್ರಿ ಕೂಡ ಈ ಈ ಸಾಯಂಕಾಲ ಆರು ಗಂಟೆವರೆಗೆ ಇತ್ಯರ್ಥ ಆಗ್ಲಿಲ್ಲ ಅಂತಂದ್ರೆ ನಾವು ಅಲ್ಲೇ ಊಟ ವಸತಿಯನ್ನು ಮಾಡಿ ನಿರಂತರವಾಗಿ ಎಲ್ಲಿವರೆಗೆ ಸರ್ಕಾರ ಪರಿಹಾರ ಘೋಷಣೆ ಮಾಡೋದಿಲ್ಲ ಅಲ್ಲಿವರೆಗೆ ನಾವು ಕೂಡ ಇಲ್ಲೇ ಮಿನಿ ವಿಧಾನಸಭೆ ಎದುರುಗಡೆ ನಾವೆಲ್ಲ ರೈತರನ್ನು ಒಳಗೊಂಡು ನಾವು ಅಲ್ಲೇ ಅಲ್ಲೇ ರಾತ್ರಿ ಆಗಲಿ ಅನ್ನೋದೇ ಅಲ್ಲೇ ಊಟ ವಸತಿ ಮಾಡಿ.
ಸುಮಾರು ವರ್ಷಗಳಿಂದ ಸುಮಾರು ಹತ್ತು ವರ್ಷದಲ್ಲಿ ಏನೋ ಒಂದ್ಸಲ ಎರಡು ಸಲ ತೊಗರಿ ಸರಿಯಾಗ್ತದೆ, ಪ್ರತಿ ವರ್ಷ ಇದ್ದಿದೆ ಇದು. ನಾವು ಹೊಸದಾಗಿ ಕೇಳ್ತಾ ಇಲ್ಲ, ನಾವು ಇದು ಹೊಸದಾಗಿ ನಾವು ಇದು ಹೊಸದಾಗಿ ಕೇಳ್ತಾ ಇಲ್ಲ. ಹಿಂದೆ ಸರ್ಕಾರ ಇದೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ಪರಿಹಾರ ಕೊಟ್ಟಿದ್ದಾರೆ, ಸಾಲ ಮನ್ನಾ ಮಾಡಿದ್ದಾರೆ, ಯಡಿಯೂರಪ್ಪನವರು ಮಾಡಿದ್ದಾರೆ, ಜಗದೀಶ್ ಶೆಟ್ಟರ್ ಮಾಡಿದ್ದಾರೆ. ಇದೇನು ಹೊಸದಲ್ಲ. ಈ ಕಷ್ಟ ಕಾಲದಿರ್ತಕ್ಕಂಥ ರೈತನಿಗೆ ಪರಿಹಾರ ಕೊಡ್ತಕ್ಕಂಥದ್ದು ರೈತರ ಜವಾಬ್ದಾರಿ, ಹೊಣೆಗಾರಿಕೆ. ಆದ್ದರಿಂದ ಇಲ್ಲಿ ರೈತ ಸಂಘಟನೆಗಳು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಮ್ಮ ಅಳಿವಿಗಾಗಿ, ಮಗು ಹೊತ್ತಾಗ ಹಲವು ಯಾಕೆ ತಾಯಿ ಹಾಲಿ ಕುಡಿಸೋ ಹಾಗೆ ನಾವು ಸರ್ಕಾರದಲ್ಲಿ ಅಳಿವು ತೋಡ್ತಾ ಇದ್ದೇವೆ. ಟೀಕೆ ಅಲ್ಲ, ನಮ್ಮ ಹಕ್ಕಿಗಾಗಿ, ನಮ್ಮ ಬದುಕಿಗಾಗಿ ಕೇಳ್ತಾ ಇದ್ದೇವೆ. ಇದನ್ನು ಸ್ಪಂದಿಸಬೇಕು.
ಇವು ಬೆಳೆ ವಿಮೆ ಕಟ್ಟಬೇಕು ಮತ್ತು ಅವರೇನೆ ಸರ್ವೆ ಮಾಡ್ತಾ ಇರ್ಬೇಕು, ಮೇಲಿನ ಮೇಲೆ ಅವರೇನೆ ಪರಿಹಾರ ಕೊಡ್ತಾ ಇರ್ಬೇಕು. ಅಂದಾಗ ಮಾತ್ರ ರೈತರಿಗೆ ಅನುಕೂಲ ಆಗ್ತದೆ. ಯಾಕಂದ್ರೆ ರೈತರು ಶಿಕ್ಷಿತರಲ್ಲ, ಆನ್ಲೈನಲ್ಲಿ ಎಲ್ಲ ಮಾಡಬೇಕಿದ್ದು ಆನ್ಲೈನೇ ಗೊತ್ತಾಗೋದಿಲ್ಲ ಅವರಿಗೆ. ಮತ್ತು ಪ್ಯಾಟಿಗೆ ಬರಬೇಕು, ಯಾರು ಕೇಳಿದವ್ರಿಗೆ ಕೇಳಿದಷ್ಟು ದುಡ್ಡು ಕೊಡಬೇಕು, ಇದೆಲ್ಲ ಹಾನಿ ಆಗ್ತದೆ. ಮೂರನೇದಂದರೆ ಎಲ್ಲ ವಸ್ತುಗಳ ಬೆಲೆ ಗಗನಕ್ಕೆ ಹೆಚ್ಚಾಗಿ ಹೋಗಿದೆ. ಆದರೆ ತೊಗರಿ ಬೆಲೆ ಹೋದ ವರ್ಷ ಹನ್ನೊಂದು ಸಾವಿರ, ಹನ್ನೆರಡು ಸಾವಿರ, ಹನ್ನೆರಡುವರೆ ಸಾವಿರ ಇದ್ದದ್ದು ಈ ವರ್ಷ ಆರು ಸಾವಿರಕ್ಕೆ ಬಂದ್ಬಿಟ್ಟಿದೆ. ಅದು ಆದ್ದರಿಂದ ರೈತರ ಜೀವನ ದುರದೃಷ್ಟಕರ ಆಗಿದೆ. ರೈತರು ಆತ್ಮಹತ್ಯೆಗೆ ಹೋಗುವಂಥ ಪ್ರಸಂಗ ಬರ್ತಾ ಇದೆ. ಅದಕ್ಕಾಗಿ ಈಗಾಗಲೇ ಒಂದೆರಡು ಪ್ರಕರಣ ಆಗ್ಯಾವ. ಅದಕ್ಕಾಗಿ ಸರ್ಕಾರ ಕೂಡಲೇ ಬೆಂಬಲ ಬೆಲೆಯನ್ನು ಹತ್ತು ಸಾವಿರಕ್ಕೂ ಹೆಚ್ಚು ಪ್ರತಿ ಕ್ವಿಂಟಾಲಿಗೆ ತೊಗರಿಗೆ ಮಾಡಲೇಬೇಕು. ಮತ್ತು ಈ ಬಗೆಗೆ ನಿರ್ಧಾರ ತೆಗೆದುಕೊಂಡು ಜವಾಬ್ದಾರಿ ವ್ಯಕ್ತಿ ಮುಖ್ಯಮಂತ್ರಿ ಆಗಲಿ, ಕೃಷಿ ಸಚಿವರಾಗಲಿ ನಮಗೆ ಹೇಳಿಕೆ ಕೊಡೋವರೆಗೂ ಈ ಹೋರಾಟ ಮುಂದುವರಿತದೆ. ನಾವು ಅಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮನೆ ಮನವಿ ಕೊಡ್ಲಕ್ಕೆ ಹೋಗ್ತೀವಿ, ಮನವಿ ಕೊಟ್ಟು ಮನೆಗೆ ಬರೋದಿಲ್ಲ. ಆ ಹೋರ ಅಲ್ಲೇ ನಾವು ಕೂಡ್ತೀವಿ, ಅಲ್ಲೇ ಊಟ ಮಾಡ್ತೀವಿ, ಅಲ್ಲೇ ಮಲಗ್ತೀವಿ.
ಅಲ್ಲೇ ಎಲ್ಲನೂ ವ್ಯವಸ್ಥೆ ಮಾಡಿ ಮಾಡಿ ಮಾಡ್ಕೊಳ್ತೀವಿ. ಅದಕ್ಕಾಗಿ ನಮ್ಮನ್ನು ಎಬ್ಬಿಸ್ಬೇಕಾದ್ರೆ ಈ ಘೋಷಣೆ ಆಗಬೇಕು, ಮತ್ತು ಅದು ಮುಕ್ತ ಅಧಿಕಾರಿಯಿಂದ, ಯಾರಿಗೆ ಅಧಿಕಾರದ ಅವ್ರು ಮಾತ್ರ ಘೋಷಣೆ ಮಾಡಬೇಕು. ಯಾರಾದ್ರೊಬ್ಬರು ಬಂದು ಇಲ್ಲಿ ಹೇಳ್ತೀನಿ, ಅಧಿಕಾರಿ ಹೇಳ್ತಾರೆ ಅವ್ರು ಹೇಳ್ತಾರೆ ಅಂದ್ರೆ ಆಗೋದಿಲ್ಲ. ಆದ್ದರಿಂದ ಎಲ್ಲ ರೈತರು ಒಗ್ಗಟ್ಟಾಗಿ ಎತ್ತುಗಳನ್ನು, ಗಾಡಿಗಳನ್ನು, ಟ್ರ್ಯಾಕ್ಟರ್ಗಳನ್ನು ತಗೊಂಡು ನೂರಾರು ಸಂಖ್ಯೆಯಲ್ಲಿ ಬಂದಿದ್ದಾರೆ. ಇನ್ನೂ ಒಂದು ತಾಸಿನಲ್ಲಿ ಒಂದು ಸಾವಿರಾರು ಸಂಖ್ಯೆಯಲ್ಲಿ ರೈತರ ಸಂಖ್ಯೆ ಜಾಸ್ತಿ ಆಗ್ತದೆ. ಅದಕ್ಕಾಗಿ ಸರ್ಕಾರ ಎಚ್ಚೆತ್ತುಕೊಳ್ಬೇಕು.